Hey guys, ನಮಸ್ತೆ ಮಾತೆರೆಗ್ಲ ಸೊಲ್ಮೆಲು. Welcome to our YouTube channel at Yash Pammi Official.
Hi guys.
College special ಏನು ಆ್ಯಕ್ಚುಲಿ ಪಂಡ ಎಂಕುಲುತ್ತೆ ಊರು ಪಿದರ್ದ ಸಡನ್ ಅದು.
ಊರು ಬಿದರ್ದ.
ಅಂಚ ತುಕ ಪುನಃ ಜಸ್ಟ್ ವ್ಯೂ ದಾಲ ಮನ್ಪರ ಆಪುಣ ತೂಕ.
ಒಂದು ಚೂರು ಅರ್ಜೆಂಟ್ ಉಲ್ಲ.
ಚೂರು ಅರ್ಜೆಂಟ್ ಉಲ್ಲ, ಪೊರ್ತುಲಾಂಡೆ. ಓಕೆ, ಬೈ.
ಪೋಯಿ.
ಏರ್ಪೋರ್ಟಿಗೆ ಪಿದಡಿಯ ಪೋಂದುಲ್ಲ. ಪತ್ತೊಂಜಿ ಗಂಟೆದ ಫ್ಲೈಟ್. ಎಂಕುಲು ಏರ್ಪೋರ್ಟ್ಗೆ ರೀಚ್ ಆಯ, ಬೇಗ ಬತ್ತ ಅಣ್ಣ.
ಟ್ರಾಫಿಕ್ ದಾಲ
ಹ್ಞೂ
ಟ್ರಾಫಿಕ್ ದಾಲ ಇಜ್ಜಂಡು.
ಟ್ರಾಫಿಕ್ ದಾಲ ಇಜ್ಜಾಂಡ್, ಅಂಚ ಬತ್ತ. ಪತ್ತೊಂಜಿ ಗಂಟೆಗೆ ಫ್ಲೈಟ್. ಬೊಕ್ಕ ಊರು ಪೋಪುನ ಎಂಕುಲು. ಊರುಗ್ ಪೋದು ಅಂಚ ತೂಕ.
ಕಾತೊಂದುಲ್ಲ.
ಹ್ಞೂ
ಫ್ಲೈಟ್ ಬತ್ತ ಕಾತೊಂದುಲ್ಲ.
ಹ್ಞೂ ಫ್ಲೈಟ್ ಫ್ಲೈಟ್ ವೇಟಿಂಗ್. ಎಂಕ್ಲು ಕಾಪುನ ಫ್ಲೈಟ್ ಎಂಕ್ಲೆ ಕಾಪುಂಡು.
ನಿನ್ನ ಕಣ್ಣು ತೂಂಡ ಫ್ಲೈಟ್ ಬರ್ತೇನೆ.
ಫ್ಲೈಟ್ ಎಂಕ್ಲೆ ಕಾತೊಂದುಂಡು. ಇಂದೆ ಕಾಪಾಡಂದು ಎಂಕುಲು ಕುಲೊಂದಿನಿ ಮೂಲು. ಫ್ಲೈಟ್ ಕಾತು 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 ಎಂಕುಲೆ ಏತ್ ಕಾತದೆ ಕಡೆ.
ಗ್ಲಾಸ್ ಧೂಳು ಬತ್ತದು ತೋಜುನೆ ಇಜ್ಜಾಂಡ್ ಗ್ಲಾಸ್.
ಹಾಂ, ಬಟ್ ಓಕೆ, ಸದನ ತೋಜುಂಡು. ಬಟ್ ಈಗ ನಮ್ಮ ಬೇಗ ಬತ್ತದತ್ತ,
ಹ್ಮ್
ಐಕ್ ಫ್ಲೈಟ್ಲ ನಮಕ್ ಒಂಚೂರು ಕಾಪಾಡಂದು. ಬಟ್ ದೂರ ತುಲೆ ಕಿನ್ಯ ತೋಜುನತ ಫ್ಲೈಟ್ ನಾವು ಮಸ್ತ್ ದೂರ ಉಂಡವು.
ಹ್ಮ್ ಚೂರು.
ಬಟ್ ಅವು ತಾನೆ ಆತು ಕಿನ್ಯ ತೋಜುನು.
ಕಿನ್ಯ.
ಅವಳೊಂದು ತುಲೆ ತುಲೆ ಒಂಜಿ ಫ್ಲೈಟ್ ಒಂಜಿ ಲ್ಯಾಂಡ್ ಆವೊಂದುಂಡು ಒಲ್ಪದ ಅವು ದಿ.
ಹ್ಮ್
ಅವು ಒಂಜಿ ಒಲ್ಪದ ಒಂಜಿ ಫ್ಲೈಟ್ ಬತ್ತನು ಲ್ಯಾಂಡ್ ಆಪಿನದ ಅತ.
ಹ್ಮ್ ಹ್ಮ್ ಹ್ಮ್
ಸೌಂಡಿಗೇನು ಜಿಮ್ ಮಾರ್ರೆ.
ನಾ ಎಂಚಿನ ಕೇಂಡ one four.
Twenty twenty four thirty ಟೂಗೆ boarding pass. Flight the flight ಫ್ಲೈಟಿಗೆ ಬಂದಲ್ಲತ್ತೆ ನಮ್ಮ ಮುಂಚಿನಯ್ಯ ಸೌಂಡು.
ಫ್ಲೈಟ್ ದೊಲ್ಲ ಕುಲ್ಯ
ಫ್ಲೈಟ್.
ಪಿದಾಡ್ದಿಜಿ ಮಾತ್ರ ಪಿದಾಡ್ರೆ ಲೇಟ್. ಗಾಯ್ಸ್, ಎಂಕುಲು ಕುವೈಟ್ ಬತ್ತದ ರಡ್ಡ್ ದಿನ ಬೊಕ್ಕ ಈ ವಿಡಿಯೋ ಅನ್ ಮಂತೊಂದುಲ್ಲೆ. ಪಂಡ ನಮ್ಮ ಅಲ್ತುರ್ದು ಬನ್ನಗ ಒಂಜಿ ಅರ್ಧ ವಿಡಿಯೋ ಮಂತಿತ್ತ. ವಿಡಿಯೋ ಮನ್ಪರ ಎಂಕ್ಲೆಗ್ ಮಸ್ತ್ ಟಯರ್ಡ್ ಆದಿತ್ತಂಡು. ಫ್ಲೈಟ್ ಪೂರ ಮಸ್ತ್ ಮಸ್ತ್ ಸುಸ್ತಾದಿತ್ತ ರಡ್ಡ್ ಜನಲ. ಅಂಚ ವಿಡಿಯೋ ಕಂಟಿನ್ಯೂ ಮನ್ಪರ ಆಯ್ಜಿ. ಜಸ್ಟ್ ಒಂಜಿ ಅರ್ಧ ಅವ್ಲ ಕರೆಕ್ಟ್ ಆತಿಜಿ ಮಂದಿನ. ಪಂಡ ಬರ್ಪುನ ಟೆನ್ಷನ್ ಅಮಸರಡ್ ಪೂರ ವಿಡಿಯೋ ಮನ್ಪುಲೆಕ ಆಯ್ಜಿ. ಜಸ್ಟ್ ಒಂಜಿ ಜಸ್ಟ್ ಇಲ್ಲಿ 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 ಕ್ಲಿಪ್ ಅಲ್ಪ ಅಲ್ಪ ಮಂತದ. ಸೊ ಇಷ್ಟ ಆಂಡ ತೂಲೆ. ಬೊಕ್ಕ ಬತ್ತಿ ಬೊಕ್ಕಲ ಬನ್ನಾಗ ಕಂಟಿನ್ಯೂ ಮನ್ಪರ ಆಯ್ಜಿ ವಿಡಿಯೋ. ಬೊಕ್ಕ ಬತ್ತಿ ಬೊಕ್ಕಲ ಒಂಜಿ ವಿಡಿಯೋಲ ಮಂದಿಜ. ಅಂಚ ಸೊ ಒಂಜಿ ರಡ್ಡ್ ಮೂಜಿ ದಿನ ಆಂಡ್ ಈ ಎಂಕುಲು ಬತ್ತದ. ಅಂಚ ಎಂಕುಲು ಬತ್ತಿ ಬೊಕ್ಕದ ವಿಡಿಯೋ ಇಲ್ಲ, ಬತ್ತಿ ಬೊಕ್ಕದ ವಿಡಿಯೋ ಭರತ್ ಬಿ ಕೆ ಕ್ರಿಯೇಷನ್ ಚಾನಲ್ ಪಾಡ್ದೆರ್. ಸೊ ಐನ್ ತೂಲೆ, ಆಲ್ಮೋಸ್ಟ್ ತೂದಿಪ್ಪಾರ ಅದು. ಐಡ್ದ್ ಬೊಕ್ಕ ಎಂಕುಲು ವಿಡಿಯೋ ಮಂತೊಂದುಲ್ಲ. ಅತೆ ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆದಿತ್ತಂಡ ಒಂಜಿ ಲೈಕ್ ಕೊರ್ಲೆ, ಅಂಚನೆ ಕಮೆಂಟ್ಸ್ ಮನ್ಪುಲೆ, ಬೊಕ್ಕ ಸಬ್ಸ್ಕ್ರೈಬ್ ಮನ್ಪಂದಿನಕುಲು ಸಬ್ಸ್ಕ್ರೈಬ್ ಮನ್ಪುಲೆ. ಕುವೈಟ್ ಎಂಕುಲು ಊರುಗು ಬತ್ತದ ಈತೆ. ಬೊಕ್ಕ ಮಾತೆರೆಗ್ಲ ಇತ್ತೆ ಪರ್ಬ ಮಾತ ಶುರು ಆಂಡ್. ಎಂಕುಲು ಪೋದು ಬತ್ತ ಗಣೇಶ ಚತುರ್ಥಿ ಪರ್ಬ ನೆಕ್ಕ ಗಣಪತಿ ನಡೆ ಪೋದು ಪೂರ ಬತ್ತ. ಒಂಜಿ ಜಸ್ಟ್ ವಿಡಿಯೋ ಒಂಜಿ ಕಂಪ್ಲೀಟ್ ಮಂತದ ಪೋದ್ನಿ ಆತೆ. ಅವೇ ಒಂಜಿ ಏತ್ ಏರ್ಪೋರ್ಟ್ ಏರ್ಪೋರ್ಟ್ಗು ಅಂದ್ ಏರ್ಪೋರ್ಟ್ ಫ್ಲೈಟ್ ಬರ್ತಿನೆಂಟ ವಿಡಿಯೋ ಉಂಡು ತೋಜಡ. ಅಡಿ ಬೊಕ್ಕ ವಿಡಿಯೋ ಮಂತಿತ್ತೇನೆ ನೆಂಚ ಆಯ್ಜಿ, ವಿಡಿಯೋ ಮನ್ಪೆರ್ನ ಆಯ್ಜಿ, ಮನ್ಪು ಲೆಕ್ಕನೆ ಇತ್ತಿಜಿ. ಮಸ್ತ್ ಸುಸ್ತಾದಿತ್ತಾರೆ ಜನ. ಒರ್ರ ಇಲ್ಲಗ ಬತ್ತದು ಬತ್ತದು ಮುಟ್ಟಿದ ನಂದಾದಿತ್ತು, ಆತ ಟಯರ್ಡ್ ಆದಿತ್ತು. ಸೊ ವಿಡಿಯೋ ಮನ್ಪುನ ಪೇಷನ್ಸ್ ಇಜ್ಜಾಂಡ್. ಸೊ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಕೊರ್ಲೆ, ಅಂಚನೆ ಶೇರ್ ಮನ್ಪುಲೆ. ಓಕೆ ಗೈಸ್, ನಮ್ಮ ತೂಕ ನನ್ನ ವಿಡಿಯೋ ಮನ್ಪರೆ ಟ್ರೈ ಮನ್ಪೆ. ಸಪೋರ್ಟ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪಂದಿನಕುಲು ಎಗೇನ್ ಸಬ್ಸ್ಕ್ರೈಬ್ ಮನ್ಪುಲೆ, ಅನ್ಸಬ್ಸ್ಕ್ರೈಬ್ ಮಂತಿತ್ತಿನಕುಲು ಕೂಡ ಸಬ್ಸ್ಕ್ರೈಬ್ ಮನ್ಪುಲೆ. ಸೊ ನಾವು ತಿಕ್ಕಗ ನನ್ನ next vlog. Take care, bye bye, love you all.